Hubballi Dharwad ಮಹಾನಗರ ಪಾಲಿಕೆಯ ಪೌರಕಾರ್ಮಿಕರು ವಿವಿಧ ಬೇಡಿಕೆಗಳನ್ನು ಈಡೇರಿಕೆ ಆಗ್ರಹಿಸಿ ಮಹಾನಗರ ಪಾಲಿಕೆಯ ಮುಂದೆ ಅವಿರತ ಪ್ರತಿಭಟನಾ ಧರಣಿಗೆ ಜೈ ಭೀಮ ಯುವ ಶಕ್ತಿ ಸೇನಾ ಸಂಘಟನೆ ವತಿಯಿಂದ ಇಂದು ಬೆಂಬಲ ನೀಡಲಾಯಿತು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಪೌರಕಾರ್ಮಿಕರು ಅನೇಕ ಬೇಡಿಕೆಗಳನ್ನು ಇಟ್ಟುಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ. ನೇರ ವೇತನ ಪರಿಷ್ಕರಣೆ ಮತ್ತು ಅವರ ವಿವಿಧ ಅನೇಕ ಬೇಡಿಕೆಗಳನ್ನು ಒತ್ತಾಯಿಸಿ ಹಗಲು ರಾತ್ರಿ ಎನ್ನದೇ ಹೋರಾಟ ಮಾಡ್ತಿದ್ದಾರೆ. ಆದರೆ ಇದುವರೆಗೂ ಸಹ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆಯುಕ್ತರು ಗಮನ ಹರಿಸ್ತಿಲ್ಲ. ಆದ್ದರಿಂದ ಕೂಡಲೇ ಇವರ ಬೇಡಿಕೆಗಳಿಗೆ ಸ್ಪಂದನೆ ಆಗಬೇಕು ಎಂದು ಒತ್ತಾಯಿಸಿ ಹರೀಶ್ ಎಂ ಗುಂಟ್ರಾಳ್ ನೇತೃತ್ವದಲ್ಲಿ ಒತ್ತಾಯ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸುನಿಲ್ ಕುರ್ಡೇಕರ್, ವಿಜಯ್ ಕರ, ಹನುಮಂತ ಯರಗುಂಟಿ ಸೇರಿದಂತೆ ಅನೇಕ ಜೈ ಭೀಮ ಯುವ ಶಕ್ತಿ ಸೇನಾ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಅನ್ಯಾಯ ಮಾಡುತ್ತಿರುವ ಮಹಾನಗರ ಪಾಲಿಕೆಗೆ, ಪೌರ ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿರುವ ಮಹಾನಗರ ಪಾಲಿಕೆಗೆ, ಪೌರ ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿರುವ ಮಹಾನಗರ ಪಾಲಿಕೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪೌರ ಕಾರ್ಮಿಕರ ಸಂಘಕ್ಕೆ, ಪೌರ ಕಾರ್ಮಿಕರ ಸಂಘಕ್ಕೆ.
ಎಲ್ಲ ಅಧ್ಯಕ್ಷರಿಗೆ ಇದೇನು ಮನವಿ ಕೊಟ್ಟಿದ್ದೀರಿ, 15 ಬೇಡಿಕೆ ಇದೆ. 15 ಬೇಡಿಕೆ ಬಗ್ಗೆ ನಮಗೆಲ್ಲ ಮಾಹಿತಿ ಇದೆ. ಕಮಿಷನರ್ ಸರ್ ಬಂದ ತಕ್ಷಣ ಗಮನಕ್ಕೆ ತಗೊಂಡ್ಬಿಟ್ಟು ನಾನು ನಿಮ್ಮ ಮೇಲೆ ಅವ್ರಿಗೆ.
ಸರ, ಬರೀ ಆಶ್ವಾಸನೆ ಆಗತ್ತವ, ಅದು ಯಾವ್ದು ಕಾರ್ಯರೂಪಕ್ಕೆ ಬರತ್ತಿಲ್ಲ. ನಾವು ಕಮಿಷನರ್ಗೆ ಭಾಳ ಸಲ ಭಾಳ ವಿಷಯದ ಬಗ್ಗೆ ಮನವಿ ಕೊಟ್ಟೀವಿ. ಬರೀ ಅವು ಕಮಿಷನರ್ ಬರೀ ಆಶ್ವಾಸನೆ ಹೇಳತ್ತಾರ, ಯಾವುದಕ್ಕೂ ಸ್ಪರ್ಶ ಆಗ್ತಿಲ್ಲ. ನಾವು ಉಗ್ರವಾದ ಹೋರಾಟ ಹಮ್ಮಿಕೊಂಡಾಗ ಅದೇ ಬಗೆಹರಿತೈತೆ ಅಂತ ಅನ್ಸಾತೈತಿ. ಒಂದು ಕಮಿಷನರ್ ಸ್ಟ್ರಿಕ್ಟ್ಲಿ ಆಗಿ ಹೇಳ್ರಿ ಸರ್, ಇಂಥದ್ದು ಯಾಕಂದ್ರೆ ಎಷ್ಟು ವರ್ಷದ ಬೇಡಿಕೆ ಐತಿ. ಆ ಎಲ್ಲ ಜಿಲ್ಲೆದೊಳಗು ಆಲ್ರೆಡಿ ಪೌರ ಕಾರ್ಮಿಕರು ಕಾಯಂ ಆಗತ್ತಾವ. ನಮ್ಮ ಇದ್ರೊಳಗನ ಸ್ವಲ್ಪ ಧಾರವಾಡ ಜಿಲ್ಲೆದಾಗ ಸ್ವಲ್ಪ ಸಮಸ್ಯೆ ಬರತೈತಿ.
ಇಲ್ಲ ಸರ್, ಸರ್ ಬಗ್ಗೆ ನಮಗೆಲ್ಲ ಸಂಪೂರ್ಣ ಮಾಹಿತಿ ಇದೆ, ನಮಗೆಲ್ಲ ಗೊತ್ತಿದೆ. ಈಗ ಏನಿದೆಲ್ಲ ಸರ್, ತಕ್ಷಣ ಅವ್ರ ಗಮನಕ್ಕೆ ತಗೊಂಡ್ಬಿಟ್ಟು ಮಾಡುವ ಸರ್.